Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ನಾನಿವತ್ತು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಿನ್ನಮ್ಮನೂ ಅಂತೂ ನಾನು ಅಡುಗೆ ಮನೆಯಲ್ಲಿ ಬಂದು ನಾನು ಅಡುಗೆ ಮಾಡ್ತೀನಿ ಅಂತ ಅವಳು ಬಂದುಬಿಟ್ಟಿದ್ದಾಳೆ. ಕೆಳಗಡೆ ಬಿಟ್ಟರೆ ಅಳ್ತಾಳೆ, ಅದಕ್ಕೆ ಪಕ್ಕದಲ್ಲೇ ಕೂರಿಸ್ಕೊಂಡು ಅವಳನ್ನೂ ಹಿಡ್ಕೊಂಡು ಜೊತೇಲಿ ಮಾಡ್ತಾಯಿದ್ದೀನಿ. ಒಂದು ಕೆಲಸ ಮಾಡೋಕ್ಕೂ ಬಿಡಲ್ಲ, ಏನು ಅಂದರೆ ಏನು ಮಾಡೋಕ್ಕೆ ಬಿಡಲ್ಲ ಅವಳು. ಅವಳು ಒಬ್ಬಳೇ ಇರೋದ್ರಿಂದ ಅವಳ ಜೊತೆ ಯಾರಾದರೂ ಆಟ ಆಡೋಕ್ಕಿರಬೇಕು, ಇಲ್ಲ ಅಂತಂದರೆ ನಾನು ಅವಳು ಇಬ್ಬರೇ ಇರೋದ್ರಿಂದ ಅವಳು ನನ್ನ ಜೊತೆಯೇ ಇರ್ತಾಳೆ. ಅವಳನ್ನ ಎತ್ಕೊಂಡೇ ನಾನು ಕೆಲಸ ಮಾಡ್ಕೋಬೇಕು. ಈ ಜ್ವರ ಬಂದಿತ್ತವಿಂದ ಅವಳು ಒಬ್ಬಳೇ ಇರಲ್ಲ, ಯಾಕಂದರೆ ರಚ್ಚೆ ಹಿಡ್ಕೊಂಡ್ಬಿಡ್ತಾಳೆ, ಯಾರ ಹತ್ರನೂ ಹೋಗಲ್ಲ. ನಮ್ಮ ಮನೆಯವ್ರನ್ನ ಬಿಟ್ಟರೆ ಯಾರ ಹತ್ರನೂ ಅಷ್ಟಾಗಿ ಹೋಗಲ್ಲ. ಇಲ್ಲ ಒಬ್ಬಳೇ ಇರೋದಕ್ಕೆ ಹೆದ್ರುಕೋತಾಳೆ ಅಂತ ಅಂದ್ಕೊಬಿಟ್ಟಿದ್ದೀವಿ ನಾವು. ಅದಕ್ಕೋಸ್ಕರ ಅವಳನ್ನ ಒಬ್ಬಳೇ ಇರೋದಕ್ಕೆ ಬಿಡಲ್ಲ. ನಾನು ಎಲ್ಲಿರ್ತೀನಿ ಅವಳನ್ನ ಜೊತೆಲಲ್ಲೇ ಇಟ್ಕೊಂಡಿರ್ತೀನಿ. ಅವಳಿಗೂ ಭಯ ಅನಿಸಲ್ಲ ಆವಾಗ. ಅದಕ್ಕೋಸ್ಕರ ನಾನು ಜೊತೆಲೇ ಇಲ್ಲ ಅಡುಗೆ ಮನೆಗೆ ಬಂದರೆ ನಾನು ಕಿಚನಲ್ಲೇ ಕೂರಿಸ್ಕೊತೀನಿ ಅವಳನ್ನ, ಇಲ್ಲ ಎತ್ಕೊಂಡು ಕೆಲಸ ಮಾಡ್ತೀನಿ. ಮತ್ತು ಜ್ವರ ಇದೆ ಅಲ್ವಾ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀವಿ, ಅದರಲ್ಲಿ ಟೈಫೈಡ್ ಇದೆ ಅಂತ ಬಂದಿದೆ. ಮತ್ತು ಡಾಕ್ಟರ್ ಹತ್ರ ನಾನು ಸಿರಪ್ ಎಲ್ಲ ಇಸ್ಕೊಂಡಿದ್ದೀನಿ, ಅಂದರೆ ಡೈಲಿ ಸಿರಪ್ ಹಾಕ್ತಾಯಿದ್ದೀನಿ. ಇವಾಗ ಕಡಿಮೆ ಆಗಿದೆ, ಅವಳಿಗೆ ಜ್ವರ ಇಲ್ಲ, ಇವಾಗ ಆಟ ಆಡ್ಕೊಂಡಿದ್ದಾಳೆ. ನಮ್ಮ ಚಿನ್ನಮ್ಮನ ನೋಡ್ಕೊಳ್ಳೋ ಬ್ಯುಸಿಲಿ ನಾನು ಊಟ ತಿಂಡಿ ಅಷ್ಟಾಗಿ ಮಾಡ್ದಲೇ ಇದ್ದಿದ್ದ ಕಾರಣ ನನ್ನದು ಈಗ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟೈತೆ. ಅವಳು ನೋಡ್ಕೊಳ್ಳೋದ್ರಲ್ಲಿ ನಾನು ಸ್ವಲ್ಪ ಇದ್ದಿದ್ದನ್ನೇ ತಿನ್ಕೊಂಡು ಹಂಗೆ ಇದ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ನನಗೆ ಇವಾಗ ಅಂದರೆ ಸುಸ್ತಾಗೋದು, ಕೆಲಸ ಮಾಡೋಕ್ಕಾಗಲ್ಲ, ಕೆಲಸದ ಮೇಲೆ ಇಂಟ್ರೆಸ್ಟೇ ಇರಲ್ಲ, ಸುಸ್ತು ಆವಾಗವಾಗ ಸುಸ್ತಾಗ್ತಾ ಇರುತ್ತೆ. ಬ್ಲಡ್ ಇಲ್ಲ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇನ್ಮೇಲೆ ಚೆನ್ನಾಗಿ ತಿನ್ನಬೇಕು, ಹೆಲ್ತಿಯಾಗಿರೋದನ್ನು ಚೆನ್ನಾಗಿ ತಿಂದು ನಾನು ಫಸ್ಟ್ ಹೇಗಿದ್ನೋ ಆ ಥರ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ರಕ್ತ ಇಂಪ್ರೂವ್ ಆಗುತ್ತೆ, ಬ್ಲಡ್ ಇಂಪ್ರೂವ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಚಿನ್ನಮ್ಮಗೂ ಇದೆ ಬ್ರೇಕ್ಫಾಸ್ಟಿಗೆ, ಅಂದರೆ ಖಾರ ಕಮ್ಮಿ ಹಾಕಿ ಅವಳಿಗೆ, ಅಂದರೆ ಖಾರ ಅಷ್ಟಾಗಿ ತಿನ್ನಲ್ಲ ಅವಳು, ಬೀಟ್ರೋಟ್ನ ತಿನ್ನಿಸ್ಬಿಟ್ಟು ಸ್ವಲ್ಪ ಚಪಾತಿಗೇ ಅದಕ್ಕೇ ಚಪಾತಿ ತಿನ್ನಿಸ್ಬಿಟ್ಟು ಚಪಾತಿ ಜೊತೆಗೆ ಅವಳಿಗೂ ಬೀಟ್ರೋಟ್ ಪಲ್ಯ ತಿನ್ನಿಸೋಣ ಅಂತ ಮಾಡ್ತಾಯಿದ್ದೀನಿ.
ಅವಳು ಒನ್ ಟೈಮಿಗೆ ಮಾಡಿದ್ದು ಇನ್ನೊಂದು ಟೈಮಿಗೆ ಅಂದರೆ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಅವಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ಕೊಡಬೇಕು. ಅದಕ್ಕೋಸ್ಕರ ನಾನು ಅವಳಿಗೆ ಒನ್ ಟೈಮಿಗೆ ಆಗಷ್ಟೇ ಅವಳಿಗಷ್ಟೇ ಮಾಡ್ಕೊಂಡು ಕೊಡೋದು. ಮತ್ತು ಮಧ್ಯಾಹ್ನಕ್ಕೆ ಡಿಫ್ರೆಂಟಾಗಿ ಮಾಡ್ಕೊಂಡು ಕೊಡ್ತೀನಿ, ರಾತ್ರಿಗೆ ಇನ್ನೊಂದು ಥರ ಮಾಡಿಕೊಡ್ತೀನಿ. ಈ ಸೊಪ್ಪು ಸಾರು ಮತ್ತು ಅವಳಿಗೆ ಅಂತಲೇ ನಾನು ಬೇಳೆ ಸಾರು ಅಂದರೆ ಖಾರ ಕಮ್ಮಿ ಹಾಕಿ ಈ ಥರ ಮಾಡಿದ್ರೆ ಅಂದರೆ ಮಧ್ಯಾಹ್ನ ಮತ್ತು ರಾತ್ರಿ 2 ಟೈಮ್ಸ್ ತಿನ್ನಿಸ್ತೀನಿ. ಆದರೆ ಅವಳು ಖಾರ ತಿನ್ನೋದೇ ಇಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ರೂಢಿ ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ಹಾಕಿ ಆ್ಯಡ್ ಮಾಡ್ತೀನಿ ಖಾರನ, ಆದರೆ ತಿನ್ನೋದೇ ಇಲ್ಲ ಅವಳು. ಅದಕ್ಕೋಸ್ಕರ ಅವಳು ತಿಂದಲೇ ಇದ್ದಾಗ ಸ್ವಲ್ಪ ಅದಕ್ಕೆ ತುಪ್ಪ ಆ್ಯಡ್ ಮಾಡ್ತೀನಿ, ಆವಾಗ ಸ್ವಲ್ಪ ತಿಂತಾಳಷ್ಟೇ. ನಮ್ಮ ಚಿನ್ನಮ್ಮಂಗಂತೂ ಸೈಕಲ್ ಅಂದ್ರೆ ಯಾರಾದರೂ ಈಚೆಗಡೆ ಸಂಜೆ ಟೈಮ್ ಅವಳನ್ನ ವಾಕಿಂಗಿಗೆ ಈಚೆ ಕರ್ಕೊಂಡು ಹೋಗ್ತೀನಲ್ಲ, ಅವಾಗ ಏನಾದ್ರು ಸೈಕಲ್ ನೋಡಿಬಿಟ್ರೆ ಸೈಕಲ್ ಹುಚ್ಚು ಹಿಡಿದ್ಬಿಟ್ಟೈತೆ ಅವಳಿಗಂತೂ. ಸೈಕಲ್ ಬೇಕು ಬೇಕು ಅಂತ ಅವ್ರ ಹಿಂದೆಲೇ ಓಡಿಬಿಡ್ತಾಳೆ. ಅವಳಿಗೆ ಸೈಕಲ್ ಹುಚ್ಚು ಹಿಡಿದ್ಬಿಟ್ಟೈತೆ. ಅದಕ್ಕೇ ಒಂದು 2 ಇಯರ್ಸ್ ಅಂದರೆ ಅವ್ಳಿಗೆ ಇವಾಗ ತೊಗೊಂಡ್ರೂ ಅವಳಿಗೆ ತುಣಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವ್ದಾದ್ರು ಒಂದು ಪುಟ್ಟದೊಂದು ವಾಕರ್ ಥರದ್ದು ಯಾವುದಾದ್ರೂ ಒಂದು ಸೈಕಲ್ ತೊಗೊಂಡು ಕೊಡೋಣ ಅಂತ ಅಂದ್ಬಿಟ್ಟು ಪುಟಾಣಿದೊಂದು ಮೀನ್ಸ್ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀನಿ. ಇಲ್ಲಿ ಟೌನಲ್ಲೆಲ್ಲ ವಿಚಾರಿಸಿದ್ವಿ, ಆದರೆ ಇಲ್ಲಿ 3000, 2000 ಮತ್ತು 1500, 2500 ಎಲ್ಲ ಹೇಳ್ತಿದ್ದಾರೆ. ಅಂದರೆ ಆನ್ಲೈನಲ್ಲಿ ಸ್ವಲ್ಪ ಕಡಿಮೆ ಸಿಗ್ತೈತೆ. ಅದೇ ಪ್ರಾಡಕ್ಟು ನಾವು ಹೊರಗಡೆ ವಿಚಾರಿಸಿದ್ರೆ ಅಲ್ಲಿ ನಮಗೆ ಇನ್ನೂ ಕಾಸ್ಟ್ಲಿ ಅನಿಸ್ತೈತು. ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಈ ವೀಕ್ ಬರುತ್ತೆ ಅಂತ, ಈ ವೀಕ್ ಬರುತ್ತೆ ಮೆಸೇಜ್ ಬಂದು, ಅಂದರೆ ಈ ವೀಕ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವಾಗ ಬರುತ್ತೆ ಅಂತ. ಅವಳು ಅದನ್ನಾರು ಒಂದು 2 ಇಯರ್ಸ್ ಅದರಲ್ಲೇ ಆಟ ಆಡ್ಕೊಂಡಿರಿ, ಆಮೇಲೆ ಬೇಕಾದ್ರೆ ಅವಳು ಇನ್ನೂ ಸ್ವಲ್ಪ ದೊಡ್ಡವಳಾದ್ಮೇಲೆ ಆಮೇಲೆ ಬೇಕಾದ್ರೂ ನಾನು ಸೈಕಲ್ ಕೊಡ್ಸುರು, ಅವಾಗ ತುಣಿತಾಳೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಪುಟ್ಟದೊಂದು ಆರ್ಡರ್ ಮಾಡಿದ್ದೀನಿ, ಅದನ್ನು ಆಟ ಆಡ್ಕೊಂಡಿರಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಅಂದರೆ ಒಂದು 2 ಸ್ಟ್ಯಾಂಡರ್ಡು 5 ಸ್ಟ್ಯಾಂಡರ್ಡ್ಸ್ ಹುಡುಗರೆಲ್ಲ ಇಲ್ಲಿ ಸೈಕಲ್ ತುಣಿತಾರಲ್ವ, ಅದು ನೋಡಿಬಿಟ್ಟು ಅವಳಿಗೆ ಸೈಕಲ್ ಬೇಕು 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 ಅಂತಾಳೆ. ಅವ್ರ ಅಣ್ಣ ಅವ್ರ ಅಕ್ಕ ಇದ್ದಾಗ ತುಳಿಸ್ತಾಯಿದ್ರು ಅವಳಿಗೆ, ಸೈಕಲ್ ಹಿಂದೆಗಡೆ ಕೂರಿಸ್ಕೊಂಡು ಓಡಿಸೋರು. ಅದನ್ನು ನೋಡಿಬಿಟ್ಟು ಅವರೆಲ್ಲ ಊರಿಗೆ ಹೊಂಟೋಗ್ಬಿಟ್ರು. ಇವಾಗ ಈಗ ಸೈಕಲ್ ಬೇಕು ಸೈಕಲ್ ಬೇಕು ಅಂತ ಹಠ ಮಾಡ್ತಾಳೆ. ಅದಕ್ಕೆ ಆರ್ಡರ್ ಮಾಡಿದ್ದೀನಿ. ವೆಡ್ನಸ್ಡೇ ಇಲ್ಲ ಈ ವೀಕಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವೀಕಲ್ಲಿ ಬರುತ್ತೆ, ನೋಡೋಣ ಹೆಂಗೆ ಬರುತ್ತೆ ಆನ್ಲೈನಲ್ಲಿ ಅಂತ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀನಿ. ಇವತ್ತು ತಿಂಡಿ ಮುಗಿಸ್ಕೋತೀನಿ. ತಿಂಡಿ ನಾನು ಇವತ್ತು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ರೆಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ಇವಾಗ ಸೀಸ್ನಲ್ ಫ್ರೂಟ್ಸ್ ಅಲ್ವಾ, ಇದೊಂದು ನೇರಳೆಹಣ್ಣು ನಮಗಂತೂ ಈ ಕಡೆ ಅಂದರೆ ಈ ಹಳ್ಳಿಗಳ ಕಡೆ ಸಿಗುತ್ತೆ. ತೊಗೊಬಂದಿದ್ರು, ಕಿತ್ಕೊಂಬಂದಿದ್ರು ನಮ್ಮ ಮನೆಯವರು ಬರಬೇಕಾದ್ರೆ, ಅದನ್ನು ತಿಂದ್ವಿ. ಅಂದರೆ ಅದು ತಿನ್ನೋದ್ರಿಂದ ನಮಗೆ ಈ ಅಂದರೆ ಶುಗರ್ ಇರೋರು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅದು ನೇರಳೆ ಹಣ್ಣು ತಿನ್ನೋದ್ರಿಂದ.
ಅಂದರೆ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ನೂ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದು ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದನ್ನು ನಿಮ್ಮ ಕಡೆಯೂ ಸಿಕ್ಕರೆ ನೀವು ತಿನ್ನಿ ಫ್ರೆಂಡ್ಸ್. ಮತ್ತು ಈ ಬಟ್ಟೆದೊಂದು, ಅಮ್ಮ ದೇವರೇ, ಈ ವೆದರಂತೂ ಅಂದರೆ ಬಿಸಿಲೇ ಇಲ್ಲ, ಬಟ್ಟೆ ಒಣಗಿಸೋದು ತುಂಬ ಕಷ್ಟ ಆಗ್ಬಿಟ್ಟೈತೆ ಇವಾಗ. ಬಿಸಿಲೇ ಇಲ್ಲ, ಬರೀ ಗಾಳಿ ಬರ್ತಾ ಬೀಸುತ್ತೆ. ತಿರ್ಗಿ ಇನ್ನೊಂದು ಹಾಫ್ ಆನ್ ಅವರ್ಗಾಗಲೇ ತಿರ್ಗಾ ಮಳೆ ಜಿಡಿ ಜಿಡಿ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಆಷಾಢ ಸ್ಟಾರ್ಟ್ ಆಗಿರೋದ್ರಿಂದ. ಮತ್ತು ಸಂಜೆ ಟೈಮಲ್ಲಿ ನಮ್ಮ ಗಿಡದಲ್ಲಿ ಇಷ್ಟಿಷ್ಟು ದಿನಕ್ಕೆ ಇಷ್ಟಿಷ್ಟು ಪುಟ್ಟ ಪುಟ್ಟದಾಗಿ ಸಿಗುತ್ತೆ ಹೂವು. ಇದನ್ನು ಬಿಡ್ಸ್ಕೊಂಡು ಬರೋದೇ ಒಂದು ಕೆಲಸ ನಮ್ಗೆ ಡೈಲಿ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.